ಇವಾಗ ಹೊರಗಡೆ ಹೋಗಿದ್ದೆ. ಕಾಯಪ್ಪ ಹಣ್ಣಾಗಬೇಕು, ಇನ್ನು ಹಣ್ಣಾಗಿಲ್ಲ. ಹಣ್ಣಾದ್ಮೇಲೆ ಕೊಡ್ತೀನಿ. ಒಂದು ಕೆ ಜಿ ತೊಗೊಂಡು ಬಂದೆ. ಒಂದು ಕೆ ಜಿಗೆ ಸಿಕ್ಸ್ಟಿ ರುಪೀಸ್ ಇದು ಬನಾನಾ. ಒಂದು ಕೆ ಜಿ ಸಿಕ್ಸ್ಟಿ ರುಪೀಸ್ ಇದೆ. ಇದೊಂದು ಖಾಲಿ ಆಗಿಬಿಟ್ಟಿತ್ತು. ಕಿಚನ್ ಟವಲ್ಸು, ಕಿಚನ್ ಟವಲ್ ಕೊಡು ಕೊಡು, ಬಿಸಿ ಮಾಡ್ಕೊಡ್ತೀನಿ ಇರೋ.
ಬಿಟ್ಟೆನಾ?
ಟೂ ಹಂಡ್ರೆಡ್ ಆಯಿತು ಹಾಗೇನೆ.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಇದು ಡೈಲಿ ವ್ಲಾಗಿಂದ ಸ್ಟಾರ್ಟ್ ಆಯಿತು. ಬಟ್ ಆದರೆ ಒಂದು ಒಳ್ಳೆ ಟ್ರಾವೆಲ್ ವ್ಲಾಗಾಗಿ ಹಾಗೆಯೇ ಒಂದು ಒಳ್ಳೆ ಟೆಂಪಲ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೆ ಕೊನೆವರೆಗೂ ನೋಡಿ. ಮನೇಲಿ ಎರಡು ಮಕ್ಕಳಿತ್ತು ಅಂತ ಹೇಳಿದ್ರೆ ಊಟ, ತಿಂಡಿ, ಜ್ಯೂಸು, ಹಾಲು ಏನೇ ಕೊಡಬೇಕು ಅಂದ್ರೂ ಈ ಥರ ಅಳತೆ ಮಾಡಿಕೊಡ್ಬೇಕು. ಇದ್ರ ಬಗ್ಗೆ ನಾನೊಂದು ಇನ್ಸ್ಟಾಗ್ರಾಮಲ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನನ್ನ ಇನ್ಸ್ಟಾದಲ್ಲಿ ನೋಡಿ. ಇಲ್ಲಿ ಹಾಕದೇ ಇರೋ ವಿಡಿಯೋಗಳನ್ನ ನಾನು ಕೆಲವೊಂದನ್ನು ಅಲ್ಲಿ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನನ್ನ ಅಕೌಂಟನ್ನು ಅಲ್ಲಿ ವೀಡಿಯೋಸ್ಗಳನ್ನು ನೋಡಿ. ಸೊ
ಚಡ್ಡಿ ಯಾಕಂಗೆ ಬಿ ಬಿಸಿ ಬಿಸಾಡಿದೀಯಾ ಇಲ್ಲಿ? ಹಾಂ, ಚಡ್ಡಿಗಳೆಲ್ಲ ನೋಡಿ ಹೆಂಗೆ ಬಿಸಾಡೋಳೆ, ಹಾಕಿರೋದೆಲ್ಲ ತೆಗ್ದು ತೆಗ್ದು ಬಿಸಾಡಿರೋದು ಸುಬ್ಬಿ. ಇವಾಗ ಪೂಜೆ ಎಲ್ಲ ಆಯಿತು. ಹಿಂಗೆ ಹಾಕಿ ಇಷ್ಟೊಂದು ಚಡ್ಡಿ ಬೆಳಗ್ಗೆಯಿಂದ ಒಂದು ಹತ್ತು ಚಡ್ಡಿ ಬಿಚ್ಚಿದ್ದೀನಿ. ಅವರಪ್ಪ ಬರೋವಾಗ ಹಂಗೆ ನಿಂತ್ಕೊಂಡ್ಬಿಡೋದು, ಏನೇ ಮಗು ಚಡ್ಡಿನೇ ಹಾಕಿಲ್ವಾ ನೀನು ಅಂತ ಅಂದ್ಬಿಡೋದು ಅವರು. ನೋಡ್ರಿ, ಅಯ್ಯೋ ವಿಭೂತಿನೇ ಹಾಕಿಲ್ವಾ. ಹ್ಞೂ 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 ಅಲ್ಲಿ ಬಿಡು, ನಿಂತ್ಕೊ ಇಲ್ಲಿ. ಕಾಲಿಗೆ ಪುಟಾಣಿ ಗೆಜ್ಜೆ ಹಾಕ್ತೆ.
ಸೊ ಏನಕ್ಕೆ ಅಷ್ಟೊಂದು ನುಲಿತಾ ಇದ್ದಾಳೆ ಅಂದರೆ, ಕಾಲಿಗೆ ಅವಳಿಗೆ ರೌಂಡ್ ಗೆಜ್ಜೆ ಇತ್ತಲ್ಲ, ಅದು ಫುಲ್ಲು ಇರಿಟೇಷನ್ ಆಗ್ತಾಯಿತ್ತು. ಅದಕ್ಕೆ ಅದನ್ನು ತೆಗೆದು ಬೇರೆ ಗೆಜ್ಜೆ ಹಾಕ್ತೆ. ಆಮೇಲೆ ಕಾಲು ಕಾಲಿಗೊಂದು ಕರಿ ದಾರ, ಕೈಗೆ ಒಂದು ಕಪ್ಪು ದಾರ, ಎಲ್ಲ ಕಡೆ, ಆಮೇಲೆ ಕತ್ತಿಗೆ ಒಂದು ಕರಿ ದಾರ ಹಾಕಿ ಒಂದು ಪೆಂಡೆಂಟ್ ಇತ್ತು, ಅದನ್ನೆಲ್ಲ ಹಾಕ್ತೆ. ರಾಘುಗೂ ಕೂಡ ಹಾಕ್ತೆ. ಹಾಗೆ ರಾಘುಗೆ ಸ್ವಲ್ಪ ದಪ್ಪದಿತ್ತು ಬಳೆ, ಅದನ್ನು ತೆಗೆದು ಒಂದು ಪುಟಾಣಿ ಬಳೆ ಇತ್ತು, ಇದು ಗಿಫ್ಟ್ ಬಂದಿರೋದೇನೆ. ಸೊ ಇದಿತ್ತು. ಸೊ ಇದನ್ನು ಹಾಕಿದೆ. ಅವನಿಗೂ ಕೂಡ ಕತ್ತಿಗೆ ಒಂದು ದಾರ ಹಾಕಿ, ಕಪ್ಪು ದಾರನ, ರಾಘವೇಂದ್ರ ಸ್ವಾಮಿದು ಡಾಲರ್ ಇತ್ತು, ಅದನ್ನು ಹಾಕಿದೆ. ಎಲ್ಲ ಫುಲ್ಲು ರೆಡಿ ಮಾಡಿ ಮಕ್ಕಳಿಗೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ಇವಾಗ ಹೊರಟಿದ್ದೀನಿ. ಹೊರಡೋಕ್ಕೆ ಮುಂಚೆ ಪೂಜೆ ಮಾಡಿ ಮಕ್ಕಳಿಗೆ ರೆಡಿ ಮಾಡಿದ್ದೀನಿ.
ಹ್ಞೂ, ಅದು ಅದು ನಿಮ್ಮ ಕೆಲಸ.
ಕೋಪಿ ನೀನು ಕೋಪಿ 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 ಕೋಪಿ
ನೀನು ಕೋಪಿನು, ನೀನು ಕೋಪಿ,
ನೀನು ಕೋಪಿ ಕೋಪಿ ಕೋಪಿ
ನೀನು ಕೋಪಿ, ನೀನು ಕೋಪಿನು.
ನೀನು ಬೇಡ.
ನೀನು ಬ್ಯಾಡೋನು.
ನೀನು ಬೇಡ.
ಸೊ ಅವತ್ತು ಸ್ವಲ್ಪ ಬೇಗನೆ ಹೊರಟ್ವಿ. ನಾವು ಯೂಶ್ವಲ್ ಆಗಿ ಯಾವಾಗಲೂ ಬೆಂಗಳೂರಿಂದ ಹೊರಡಬೇಕಾದ್ರೆ ಸಿಕ್ಸ್ ಓ ಕ್ಲಾಕ್ ಆಗಿರುತ್ತೆ. ಬಟ್ ಅವತ್ತು ಫಸ್ಟ್ ಟೈಮು ಬೇಗ ಒಂದು ಎರಡು ಗಂಟೆಗೇ ಊಟ, ಮಕ್ಕಳಿಗೆಲ್ಲ ಊಟ ಎಲ್ಲ ಮುಗಿಸ್ಕೊಂಡೇ ಹೊರಟ್ವಿ. ಆ್ಯಕ್ಚುಲಿ ಊಟಕ್ಕಿಂತ ಮುಂಚೆನೇ ಹೊರಡೋಣ ಅಂತ ಪ್ಲ್ಯಾನ್ ಇತ್ತು. ಆದರೆ ಮಾರ್ಗ ಮಧ್ಯದಲ್ಲಿ ಆಗ್ಬಿಟ್ರೆ ಮತ್ತೆ ಎಲ್ಲಾದರೂ ಹೊರಗಡೆ ನಿಲ್ಲಿಸ್ಕೋಬೇಕಾಗುತ್ತೆ ಊಟಕ್ಕೆ, ಬೇಡ ಊಟ ಕೂಡ ಮಾಡಿಸ್ಕೊಂಬಿಡು ಮಕ್ಕಳಿಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಒಂದು ಒಂದುವರೆಗೆಲ್ಲ ಊಟ ಮಾಡಿ ಒಂದು ಎರಡು ಗಂಟೆಗೆಲ್ಲ ನಾವು ಮನೆ ಬಿಟ್ಟು ಹೊರಟ್ವಿ. ಆತ್ಮಲಿಂಗೇಶ್ವರಕ್ಕೆ ಹೋದರೆ ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ.
ಗುಣವಂತ ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ.
ಆಮೇಲೆ ಒಂದು ಅರ್ಧ ದಾರಿನ ರೀಚ್ ಆದಮೇಲೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ, ಟೀ ಕುಡಿಯೋಣ, ಯಾಕೋ ಒಂಥರ ನಿದ್ದೆ ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು. ಆ ಒಂದು ಬೋರ್ಡ್ ನೋಡ್ಬಿಟ್ಟು ನಿಲ್ಲಿಸಿದ್ರು, ಮಡ್ ಕಾಫಿ ಬಾರ್ ಅಂದರೆ ಇಲ್ಲಿ ಬೋರ್ಡ್ ನೋಡ್ಬೋದು, ಎಲ್ಲ ಥರದ್ದು ಕೂಡ ಬೋರ್ಡ್ ಹಾಕಿದ್ರು. ಚಾಕ್ಲೇಟ್ ಕಾಫಿ ಅಂತೆ, hot coffee, cold coffee, black coffee, ಶುಂಠಿ, ಪುದೀನ, ಗ್ರೀನ್ ಟೀ, ನೀವೇ ನೋಡ್ಬೋದು, ತಂದೂರಿ, ಮಸಾಲ ಟೀ, ನಾರ್ಮಲ್ ಟೀ, ಬೆಣ್ಣೆ ಟೀ ಅಂತ ಎಲ್ಲ ಹಾಕಿದ್ರ. ಹೋಗಿ ನೋಡಿದ್ರೆ ಆಮೇಲೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್ ಅಂತ ಹೇಳಿದ್ರು. ಕರ್ಮಕಾಂಡ ಅಂತ ನಾರ್ಮಲ್ ಟೀನೇ ಕುಡ್ಕೊಂಡು ಅಲ್ಲಿಂದ ನಾವು ಕಾಲಭೈರವೇಶ್ವರ ಸಿಕ್ತು ಮಾರ್ಗ ಮಧ್ಯದಲ್ಲಿ ದೊಡ್ಡರಸಿಕೆರೆಯಲ್ಲಿ, ಅಲ್ಲಿಗೆ ಹೊರಟ್ವಿ.
ಬಾ.
ಏನು ಈ ಬಾ, ನಿನ್ ಬೆಟ್ಟ ಬಾ.
ಏ ಬಂದ್ರೇನೋ ಕಣೋ ರಾಘು, ಬಂದ್ರು ಅನ್ಸುತ್ತೆ ರೀ ಅವ್ರು, ಬಂದ್ರು ಅನ್ಸುತ್ತೆ ಅಪ್ಪ ಅಮ್ಮ. ಹಾಂ, ಫೋನ್ ಮಾಡ್ತಾವ್ರೆ, ಇನ್ನು ಐದು ನಿಮಿಷಕ್ಕೆ ಬರ್ತೀವಿ ಅಂತ ಅಂದಿದ್ರು ಅವರು. ಹಾಂ.
ಸೊ ನಮ್ಮ ಅಪ್ಪ ಅಮ್ಮ ಒಂದು ಹತ್ತು ನಿಮಿಷದಲ್ಲಿ ರೀಚ್ ಆಗ್ತೀವಿ ಅಂತ ಹೇಳಿದ್ರು. ಸೊ ಬಸ್ ಸ್ಟ್ಯಾಂಡಲ್ಲಿ ಏನಕ್ಕೆ ಹೋಗಿ ನಿಂತ್ಕೊಳ್ಳೋದು, ಅಲ್ಲಿವರೆಗೆ ದೊಡ್ಡರಸಿನ ಕೆರೆ ನಮ್ಮ ಆ ರೋಡ್ ಮೇಲೆ ಬರೋದು, ರೋಡ್ ಪಕ್ಕದಲ್ಲೇ ಟೆಂಪಲ್ ಇರೋದಲ್ವ ಕಾಲಭೈರವೇಶ್ವರ. ತುಂಬ ದಿನ ಆಯಿತು, ಕೈ ಮುಗಿದ್ಕೊಂಡು ಹೋಗೋಣ ಬಾ ಅಂತ ಹೇಳಿದ್ರು. ಸೊ ನೀವು ಬ್ಯಾಂಗ್ಳೂರು ಬ್ಯಾಂಗ್ಳೂರು ಟು ಕೊಳ್ಳೇಗಾಲ ಅಥವಾ ಬ್ಯಾಂಗ್ಳೂರು ಟು ಚಾಮರಾಜನಗರ ರೋಡಲ್ಲಿ ಹೋಗ್ತಾ ಇದ್ದರೆ ಹೈವೇನಲ್ಲೇ ನಿಮಗೆ ಹೋಗ್ತಾ ನಿಮ್ಮ ಲೆಫ್ಟ್ಗೆ ಒಂದು ಆರ್ಚ್ ಸಿಗುತ್ತೆ. ಅಲ್ಲಿ ಒಳಗಡೆ ಹೋದರೆ ಕಾಲಭೈರವೇಶ್ವರ temple ಸಿಗುತ್ತೆ. ತುಂಬಾ ಪ್ರತೀತಿ ಇದೆ, ಯಾರು ನೋಡಿಲ್ಲ ಅಂತೀರ ಅವರು ಹೋಗಿ ನೋಡಿ. ಹಾಂ, ಓನ್ ವೆಹಿಕಲಲ್ಲಿ ಓಡಾಡೋರು ಹೋಗಿ ನೋಡಿಕೊಂಡು ಅಂದಿವೆ ನೀವು ಹೋಗ್ಬೋದು. ಸೊ ಹಾಗೆಯೇ ಹೋಗಿ ನಾವು ಕರ್ಪೂರ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ, ಕೈ ಮುಗಿದ್ಕೊಂಡು ಮಾಡೋ ಅಷ್ಟರಲ್ಲೇ ಆಲ್ರೆಡಿ ಮತ್ತೆ ಫೋನ್ ಮಾಡಿದ್ರು ಬಂದಿದ್ದೀವಿ ಅಂತ. ನಾವು ಒಳಗಡೆ ಹೋಗೋಷ್ಟರಲ್ಲೇ ಆಲ್ರೆಡಿ ಅವರು ರೀಚ್ ಆಗಿಬಿಟ್ಟು ಇಳಿದಿದ್ರು.
ಅಜ್ಜಿ ತಾತ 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 ಒಳಗೆ ತಾತ ತಾತ ಐತೆ ಅಲ್ಲಿ.
ಸರಿ ಅಂತ ಹೇಳಿ ಆಮೇಲೆ ಹೋಗಿ ಅವರನ್ನ ಕೂಡ ಪಿಕ್ ಮಾಡಿಕೊಂಡು ಆಮೇಲೆ ನಾವು ಆತ್ಮಲಿಂಗೇಶ್ವರ ಟೆಂಪಲ್ಗೆ ಹನುಮಂತ ನಗರಕ್ಕೆ ಬಂದ್ವಿ.
ಎದ್ದು ಎದ್ದು ನೋಡಿ ಎದ್ದು. ಅಯ್ಯೋ ಪುರಿ ಎಲ್ಲ ಚೆಲ್ದ ಎಲ್ಲಿ?
ನಮ್ಮ ಮನೆಲ್ಲ ಸುಡೋತಾ ಇದೆ.
ಅಲ್ಲಿ ನೋಡಲ್ಲಿ ಸುಬ್ಬಿ.
ಕಾಡು ಕಾರ್ ಬಂತು ಸಾಮಾನು ಕೊಡಿ ನೋಡೋಣ.
ಮತ್ತು ಏನಾರೋ ಒಂದು ಸ್ಕೆಚ್ ಹಾಕ ಬಂದ್ರೆ ಆಗಲ್ದು ಅದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತೀವಲ್ಲ, ಅವಾಗೆಲ್ಲ ಆಗತ್ತೆ. ಏನಾರು ಅನ್ಕೊಂಡ್ ಬಂದ್ರೆ ಕಡಿಸ್ತ್ರಲ್ಲಪ್ಪ ಬರ್ತಾ ಇದ್ದಂಗೆನೆ ಎಂಟ್ರೆನ್ಸ್ಲೆ.
ಯಾಕೆ
ನೀರು ಕಡಿಮೆ, ಬೋಟ್ ಓಡೋಕ್ಕಾಗಲ್ಲ ಅಂತ.
ಅಯ್ಯೋ, ನಮ್ಮ ಮನೆಯವ್ರು ಆ ಕಡೆಯಿಂದ ಬರ್ತಾ ಇರಬೇಕಾದ್ರೇ ಓ ಬೋಟಿಲ್ಲ ಬಿಡು ಬೋಟಿಲ್ಲ ಬಿಡು ಅಂತ ಇದ್ರು. ಹಂಗೆ ಅನ್ಬೇಡಿ ಸುಮ್ಮನಿರಿ ಅಂತ ಇದ್ದೆ. ಬಂದು ನೋಡಿದ್ರೆ ನೀರು ಕಡಿಮೆ ಇದೆ, ಮರಳು ಎದ್ದು ಕಾಣಿಸ್ತಾ ಇದೆ. ಸೊ ಬೋಟ್ ಓಡ್ಸೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಎಲ್ಲ ಲಾಕ್ ಮಾಡಿಬಿಟ್ಟಿದ್ರು, ದಾರ ಕಟ್ಬಿಟ್ಟು ಲಾಕ್ ಮಾಡಿದರು. ಅಲ್ಲಿ ಬೋಟ್ಗಳದೆಲ್ಲ ಹಾಗೆ ಇಟ್ಟಿದ್ರು. ಪೆಡಲ್ ಬೋಟ್ ಇದು ತುಂಬಾ ಚೆನ್ನಾಗಿರುತ್ತೆ. ಒಂದು ಟೆನ್ ರುಪೀಸ್ ಅಷ್ಟೇ, ಆರಾಮಾಗಿ ಮಕ್ಕಳು ಎಂಜಾಯ್ ಮಾಡ್ಬೋದು ಅಂತ ಹೇಳಿ ಖುಷಿಯಿಂದ ಕರ್ಕೊಂಡು ಬಂದೆ. ಅವಳು ಇಷ್ಟಪಡ್ತಾಳೆ, ಅವನು ಕೂರಿಸ್ಕೊಂಡು ಸೇಫ್ಟಿ ಇದೆ, ಆರಾಮಾಗಿ ಇಲ್ಲಿ ಓಡಾಡೋಕ್ಕೆ ಚೆನ್ನಾಗಿದೆ ಅಂತ. ಅದಕ್ಕೋಸ್ಕರನೇ ಬೇಗ ಹೊರಟು ಬೆಂಗಳೂರಿಂದ ಎರಡು ಗಂಟೆನೇ ಆರು ಗಂಟೆ ಒಳಗಡೆ ರೀಚ್ ಆಗಬೇಕು ಅಂತ ಹೇಳಿ ಬೇಗ ಬಂದ್ವಿ. ತುಂಬ ಬೇಗನೆ ರೀಚ್ ಆದ್ವಿ, ಐದು ಗಂಟೆಗೇ ರೀಚ್ ಆಗಿಬಿಟ್ಟಿದ್ವಿ ಆಲ್ಮೋಸ್ಟ್ ನಾವು ನಾಲ್ಕೂವರೆ ಅಷ್ಟರೊಳಗಡೆನೆ. ಬಟ್ ಆದರೆ ಏನು ಮಾಡೋದು, ನಮ್ಮ ಅನ್ಫಾರ್ಚುನೇಟ್ಲಿ ಅಂತ ಹೇಳ್ತಾರಲ್ಲ, ನಮಗೆ ಸಿಗಲಿಲ್ಲ, ಬೋಟ್ ಇರಲಿಲ್ಲ. ಸರಿ ಇನ್ನೇನು ಮಾಡೋದು, ಪಾರ್ಕನ್ನೇ ಒಂದು ರೌಂಡ್ ಹೊಡ್ಕೊಂಡು ಹೋಗೋಣ, ಹುಡುಗ ಹುಡುಗಿ ಬರೋದೇ ಆರು ಗಂಟೆ ಆಗುತ್ತೆ, ಅಲ್ಲಿವರೆಗೂ ಇನ್ನೇನು ಮಾಡೋದು ಅಂತ ಹೇಳಿ ಪಾರ್ಕೆಲ್ಲ ಸುತ್ತಾ ಇದ್ವಿ. So after five five six year after ಒಂದು ತ್ರೀ ಫೋರ್ ಇಯರ್ಸ್ ಅಂತೂ ಆಗಿದೆ ನಾವು ಈ ಒಂದು ಆತ್ಮಲಿಂಗೇಶ್ವರದಲ್ಲಿರುವಂಥ ಪಾರ್ಕ್ನ ಸುತ್ತಿ. ದೇವಸ್ಥಾನಕ್ಕೆ ಹೋದರೂ ಪಾರ್ಕ್ ಹೋಗ್ತಾ ಇರಲಿಲ್ಲ.
ಯಾರ ನೀರಿದ್ರೆ ಈಗ ಅಂದ್ರೆ ತಡ್ಕತ್ತಲ್ಲ, ಆಗಲ್ಲ.
ಮುತ್ತು ನೋಡ್ಲು, ಸರಿಯಾಗಿ ನಿಂತ್ಕೊ, ನನ್ ನೋಡು.
ಅಲ್ಲಿ ನೀರ್ನೊಳಗೆ ಆಗಲ್ಲ.
ಬೈ ಮುತ್ತು, ಬೈ
ಓಹೋ, ಒಳಗೆ ಕುಡಿದಿಲ್ಲ, ಆಗ ಇಲ್ಲಿ ಕುಡಿ ಇದು ಹೋಗಕ್ಕಾಗಲ್ವಲ್ಲ.
ಮೊಬೈಲ್ ನೋಡು, ಅಲ್ಲಿ ಮೊಬೈಲ್ ಮೊಬೈಲ್ ನೋಡು ಅಂದೆ.
ಏ ಆಗಲ್ಲ ಆಗಲ್ಲ,
ಏ ಪಾಪ,
ಹೋಗ್ಬೇಕು ಹೋಗ್ಬೇಕು ಅಂತಂತಾಳೆ.
ನೀರು ತಡ್ಕತ್ತದಂತೆ.
ಆಗಲ್ಲ ಆಗಲ್ಲ.
ಮೊಬೈಲ್ ನೋಡು.
ವರ್ಣ ಕೆರೆ ಕರ್ಕೋಬೇಕಾಯ್ತು ಅಷ್ಟೇ.
ಹ್ಮ್
ಅಲ್ಲಿ ಫಿಶ್ ನೋಡು ನಡಿ, ಅಲ್ಲಿ ಫಿಶ್ ಫಿಶ್ ಇದೆ
ಎಲ್ಲಿ ಫಿಶ್ಶು? ರೋಡ್ ಫಿಶ್ ಇಂದ ಬಂದು
ನೋಡೋ ನಡ್ರಿ. ಓಯ್, ಹೌದಾ, ಟ್ರೈನ್ ಹೋಗುತ್ತಾ?
ಹೆಂಗ ಮಾಡೋಣಲ್ಲವ?
ಟ್ರೈನ್ ಹೋದ್ರೆ ಹೋಗೋಣ ಇರಿ. ಹಾ,
ನಾನೇ ಫೋನ್ ಮಾಡ್ಬೇಕು. ಹೋಗೋಣ್ರಿ.
ಅಲ್ಲ, ಜನ ಇದ್ರೆ ಒಬ್ರು ಇಬ್ರು ಆದ್ರೂ ಕರ್ಕೊಂಡ್ ಹೋಯ್ತಾರೆ. ತೋರ್ತಾ ಕುಂತವನೆ ಅವನು.
ಎಷ್ಟಿದೆ?
ರಘು, ಇಲ್ಲಿ ನೋಡಿ, ಬಾಯಿ ಹೆಂಗಂತೈತೆ ನೋಡಿ, ಹೆಂಗ್ ತಿಂತೈತೆ. ಅಮ್ಮ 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 ಅಂತ ಕಸ ಕಡ್ಡಿ ಹುಳ ಹುಟ್ಟೆ ಎಲ್ಲ ತಿಂತವ.
ನೋಡುವ.
ಹ್ಞೂ ಹ್ಞೂ ಏ ಬುದ್ಧ ಅದು ಆಂಜನೇಯ ಸ್ವಾಮಿ ಅಲ್ಲ. ಬ್ಲ್ಯಾಕು ದೊಡ್ಡದು.
ಬಾ, ಪಕ್ಕದಲ್ಲಿ ನಿಂತ್ಕೊ ಬಾ, ಒಂದು ಫೋಟೋ ಹೊಡಿತೀನಿ ಬಾ. ಚಪ್ಪಲಿ ಹಾಕ ಬರ್ಬೇಕಲ್ಲ, ಹಿಂಗ ಹಾಕ ಬರ್ತಾನೆ.
ನಾನೇ ಬಿಟ್ಬಿಟ್ಟು ಬಂದಿದ್ದೀನಿ. ನಾವು ಬಂದೆ ನಾಲ್ಕೈದು ವರ್ಷ ಆಯಿತು, ಆವಾಗಿಂದನೂ ನಡೀತಾನೆ ಐತದೆ, ಯಾವಾಗ ಆಗುತ್ತೋ.
ಬಿಡಿ ಬಿಡಿ ಬಿಡಿ, ಕಡ್ಡಿ ಆ ಕಡ್ಡಿ ಕಿತ್ತಾಕಿ ಅಷ್ಟೇ.
ಅಲ್ಲ ಅಲ್ಲಿ ಅಲ್ಲಿ ಆಟ ಆಡು, ಅಲ್ಲಿ ಕಡ್ಡೆ ಬೇಕು ಅವನಿಗೆ.
ಅಲ್ಲಿ ನೋಡು, ಕಡ್ಡಿ ಬೇಕು. ನಾವು ಯಾವ್ದು ಬೇಡ.
ಬಿದ್ಬಿಡ್ತೀಯ ಬಿದ್ಬಿಡ್ತೀಯ.
ನೀಟಾಗಿ ಒರ್ಸು.
ಅವಳು ನೋಡಲ್ಲ, ಅವಳು ಮಾಡಲ್ಲ. ಅವಳು ಸಣ್ಣ ಮುಳುಗ್ತಾ ಅಂತ ಮಾಡೋದು. ಬಾಯಿ ಕಡೆ ನೀನು ಸೈಡ್ ಬಾ. ಏ ರಾಜಿ, ಸೈಡ್ ಬಾ ನೀನು, ಸೈಡ್ ಬಾ ನೀನು ರಾಘು.
ನಿಂತ್ಕೊಳ್ಳಿ ಅದು. ಹಂಗೆ ನಿಂತ್ಕೊಳ್ಳಿ ಸಾಕು.
ಕೆಳಗೆ ಅಲ್ಲಿ ಎಡಿ ಇಡ ಅಂತವಲ್ಲ ಅಲ್ಲಿ ಇರೋದು.
ಹಾಂ, ಇಲ್ಲೇ ನಿಂತ್ಕೊಳ್ಳಿ. ಅಷ್ಟೇ ಹಿಡ್ಕೊಬತ್ತೀವಿ, ಹಿಡ್ಕೊಳ್ಳಿ.
ಇಡ್ ಅದು ಕಾಡ್ಬೇಕು ಆಗ.
ಹ್ಞೂ ಹ್ಞೂ ಹಿಂಗೆ ಹಿಡ್ಕೊಳ್ಳಿ ಸಾಕು. ಹಾಂ, ಹಿಂಗೆ ಹಿಡ್ಕೊಳ್ಳಿ. ಹಾಂ, ಹಿಂಗೆ ಹಿಡ್ಕೊಳ್ಳಿ ಸಾಕು, ಕರೆಕ್ಟ್ ಆಗುತ್ತೆ. ಬನ್ನಿರಿ.
ಅಯ್ಯಯ್ಯ.
ಸೊ ಹನುಮಂತ ನಗರದಲ್ಲಿರುವಂತಹ ಆತ್ಮಲಿಂಗೇಶ್ವರ temple ಪಕ್ಕದಲ್ಲಿ, ಅಂದರೆ ಅಲ್ಲಿ ಒಳಗಡೆನೆ ಆ ಒಂದು ಕಾಂಪೌಂಡ್ ಏನಿದೆ ದೇವಸ್ಥಾನದ ನಿಯರ್ ಬೈನಲ್ಲಿ ನೋಡಿ ಈ ಥರ ಭಾರತಿ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ, ಪಿ ಯು ಕಾಲೇಜ್ ಇದೆ, ಹಾಸ್ಟೆಲ್ ಇದೆ. ಇದರ ಜೊತೆಗೆ ಒಂದು ಆಯುರ್ವೇದಿಕ್ ಸಂಸ್ಥೆ ಕೂಡ ಇದೆ, ಒಂದು ಟ್ರಸ್ಟ್ ಇದೆ. ತುಂಬಾ ಡೆವಲಪ್ಮೆಂಟ್ಸ್ ಇದೆ ಇಲ್ಲಿ. ಮಕ್ಕಳೆಲ್ಲ ಅಲ್ಲಿ ಬಂದು ಒಂದು ಸಂಜೆ ಧ್ಯಾನ ಮಾಡಿ ಅನಂತರ ಮತ್ತೆ ಹಾಸ್ಟೆಲ್ಗೆ ಹೋಗ್ತಾರಂತೆ. ಸೊ ಅದಕ್ಕೆ ವಿಡಿಯೋ ಮಾಡಿದ್ದೆ. ಹಾಗೆಯೇ ತುಂಬ ಜನ ದೇವಸ್ಥಾನ ನೋಡ್ಕೊಂಡು ಹೊರಟೋಗ್ಬಿಡ್ತಾರೆ. ಸೊ ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ದೇವಸ್ಥಾನ ನೋಡಿ. ಹಾಗೆ ಕ ಅಲ್ಲಿ ಕ ಕಲ್ಯಾಣಿ ಇದೆ, ಅಲ್ಲಿ ಬೋಟಿಂಗ್ ಇರುತ್ತೆ, ಅಲ್ಲೋಗಿ ಹಾಗೆ ಪಾರ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡಿ.
ಹಾಂ, ಜನರಲ್ ವಾರ್ಡು ಏಳ್ನೂರು.
ಅನಂತರ ಈ ಒಳಗಡೆ ನೋಡಿ, ದೇವಸ್ಥಾನದ ಒಳಗಡೆ ನಿಮಗೆ ಪ್ರಕೃತಿ ಆರೋಗ್ಯ ಧಾಮ ಅಂತ ಇದೆ.
ಎಷ್ಟು ಸ್ಟೀಮ್ ಬಾತು ಹಂಡ್ರೆಡ್ ರುಪೀಸ್ ಅಷ್ಟೇ ರೀ. ಹಾಂ, ಹೈಡ್ರೋಥೆರಪಿ ಸಾವಿರದ ಐನೂರು, ಕೊಲನ್ ಹೈಡ್ರೋಥೆರಪಿ,
ಇಲ್ಲಿ ಎಷ್ಟು ಥರದ ಬೆಂಗಳೂರಿನಲ್ಲಿ ಏನೇನು ಅವೈಲಬಿಲಿಟಿ ಇದೆ ಎಲ್ಲ ಕೂಡ ಇಲ್ಲಿ ಈ ಒಂದು Ayurvedic ಈ ಸೆಂಟರಲ್ಲಿ ಇದೆ.
ultrasound, C T Max ಹಾಕಿ ಹಾಕಿ. ಫುಲ್ ಬಾಡಿ ಮಸಾಜ್ ಏಳ್ನೂರ ಐವತ್ತಂತೆ.
ಆಕ್ಯುಪಂಚರಿಂದ ಹಿಡಿದು steam bath, mud bath, turmeric bath, ಹಾಗೆಯೇ ಆಕ್ಯುಪ್ರೆಷರು ನೋಡಿ, ಈ ಥರ ಕಪ್ಪಿಂಗ್ ಥೆರಪಿ ನೋಡಿ, ಕಾಫಿ ಬಾತು, ನ್ಯಾಚುರಲ್ ಫೇಶಿಯಲ್ಲು, ಪ್ರಕೃತಿ olive powder massage, citric massage ತುಂಬಾ ಇದೆ ನಮಗಂತೂ.
ಹ್ಞೂ.
ಆಮೇಲೆ full body massage seven fifty ಈ ಥರ ಇದೆ. ನಾನು ಎಲ್ಲವನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಸಂಜೆ ಐದೂವರೆ ಒಳಗಡೆ ಕ್ಲೋಸ್ ಆಗಿಬಿಡುತ್ತೆ. ಯಾರಾದರೂ ಬರೋರಿದ್ದರೆ ಬೆಳಗ್ಗೆನೇ ಬಂದು ಸಂಜೆವರೆಗೂ ಇರ್ಬೋದು. ಹಾಗೆ ಇಲ್ಲಿ ಟ್ರೀಟ್ಮೆಂಟ್ ಕೂಡ ಇರೋದ್ರಿಂದ ಒಳಗಡೆನೆ ನಿಮಗೆ ಉಳ್ಕೊಳ್ಳೋದಕ್ಕೆ ಹಾಸ್ಟೆಲ್ಗಳು, ಮನೆ ಎಲ್ಲ ಕೂಡ ಇದೆ. ನೀವು ಇಲ್ಲೇ ಇದ್ದು ಟ್ರೀಟ್ಮೆಂಟ್ ತೊಗೊಂಡು ಫಿಫ್ಟೀನ್ ಡೇಸು ವೆಯ್ಟ್ ಲಾಸ್ ಮಾಡೋದಕ್ಕೆಲ್ಲ ಕೂಡ ಇದೆಯಂತೆ, ಹೋಗ್ಬೋದು ಅಂತ ಹೇಳಿದ್ರು. ನಾನು ನಮ್ಮ ಅಪ್ಪ ಅಜ್ಜಿಯವರು ಒಂದು ಮಸಾಜ್ ಥೆರಪಿ ಮಾಡಿಸ್ಬೇಕು, ಏನೋ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಿಂದ ಸೊಂಟ ನೋವು ಬರ್ತಾ ಇದೆ ಅಂತ ಹೇಳಿದ್ರು. ಮಾಡ್ಸೋಣ ಅಂತಲೇ ಹೋದ್ವಿ ಒಳಗಡೆ, ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು. ಸರಿ ನಾಳೆ ಬರೋಣ ಅಂತ ಅಂದ್ಕೊಂಡ್ವಿ. ಹೆಂಗೂ ಮದುವೆಗೆ ಬರ್ತೀವಲ್ಲ ಆವಾಗ ವಿಸಿಟ್ ಮಾಡೋಣ ಅಂತ. ಏನೂ ಪ್ಲ್ಯಾನ್ಸ್ ಇರಲಿಲ್ಲ ನಮಗೆ ಆವಾಗ, ಹಂಗಂತ ಅಂದ್ಕೊಂಡು ಬಂದ್ವಿ. ನೋಡಿ ಇಲ್ಲಿ ಜಿಮ್ ಕೂಡ ಇದೆ. ಕಂಪ್ಲೀಟಾಗಿ ಫಿಸಿಕಲಾಗಿ ಮತ್ತು ಟ್ರೀಟ್ಮೆಂಟಿಂದ ಎರಡರಿಂದನೂ ಏನು ನಮಗೆ ಬಾಡಿಲಿರೋ ಟಾಕ್ಸಿನ್ನ ತೆಗಿಬೇಕು ಆ ಥರ ತೆಗೆಯುವಂಥ ಥೆರಪಿ ಇದೆ. ಅಕ್ಕಪಕ್ಕದಲ್ಲಿರೋರು ಹೋಗಿ ವಿಸಿಟ್ ಮಾಡಿ. ಸೊ ಹಾಗೇನೆ ನಮಗೆ ಪ್ಲ್ಯಾನ್ ಇರಲಿಲ್ವಲ್ಲ, ಮದುವೆಗೆ ಮಾತ್ರ ಬರ್ತೀವಿ, ಮದುವೆಗೆ ಬಂದುಬಿಟ್ಟು ಮತ್ತೆ ಅಟೆಂಡ್ ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಶ್ ಮನೆಗೆ ಮದುವೆ ಮುಗಿಸ್ಕೊಂಡು ನಮ್ಮ ಪಕ್ಕದಲ್ಲೇ ನನ್ನ ಹಸ್ಬೆಂಡ್ ಊರಿರೋದು. ಸೊ ನಮ್ಮ ಅತ್ತೆ ಮನೆಗೆ ಹೋದ್ವಿ. ಅಲ್ಲಿ ನೈಟ್ ಏನಾಗೋಯ್ತು ಪ್ಲ್ಯಾನು, ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ನಮ್ಮ ನಮ್ಮ ಅತ್ತೆ ಇದ್ದು ಮೇಲ್ಕೋಟೆಗೆ ಹೋಗೋಣ ಅಂತ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮೇಲ್ಕೋಟೆ ಪ್ಲ್ಯಾನ್ ಆಗೋಯ್ತಲ್ಲ. ಸೊ ಮೇಲ್ಕೋಟೆಯಿಂದ ಬರ್ತಾ ಬಂದು ಆಮೇಲೆ ಮಸಾಜ್ ಥೆರಪಿ ತೊಗೊಂಡು ಬೆಂಗಳೂರಿಗೆ ಹೊರಟ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆದರೆ ಅದು ಮಧ್ಯಾಹ್ನ ತನಕ ಮಾತ್ರ ಇತ್ತು, ಸಂಡೇ ಮಧ್ಯಾಹ್ನದವರೆಗೆ ಮಾತ್ರ ಇತ್ತು. ಹಾಗಾಗಿ ಆ ಥೆರಪಿ ತೊಗೊಳಕ್ಕೆ ಆಗಲಿಲ್ಲ ನಮ್ಮ ಅಪ್ಪಗೆ, ಅದೊಂದು ಬೇಜಾರಾಯಿತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬೆಂಗಳೂರಿಗೆ ಕರ್ಕೊಂಬರ್ತಾಯಿದ್ದೆ, ಕರ್ಕೊಂಬರೋವಾಗ ಅಲ್ಲಿಗೆ ಕರ್ಕೊಂಡೋಗಿ ತೋರಿಸ್ಬೇಕು ಅಂತ ಅಂದ್ಕೊಂಡ್ವಿ. ನೋಡಿ ಆಮೇಲೆ ಮದುವೆ ಎಲ್ಲ ನೈಟು ಮದುವೆ ಇತ್ತು. ಸೊ ರಿಸೆಪ್ಷನ್ ಎಲ್ಲ ಅಟೆಂಡ್ ಮಾಡಿದ್ವಿ. ಅದೆಲ್ಲ ಫೋಟೋಸನ್ನು ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ಮೇಲುಕೋಟೆ ವ್ಲಾಗ್ನ ಹಾಕಿಸ್ತೀನಿ, ಅದಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಸಖತ್ ಖುಷಿ ಆಯಿತು ಆ ಒಂದು ಮೇಲುಕೋಟೆ ಒಂದು ಟ್ರಾವೆಲ್ ವೀಡಿಯೋಸು. ನಿಮಗೂ ಕೂಡ ಒಂದಷ್ಟು ಕ್ಲಿಪ್ಪಿಂಗ್ನ ತೋರಿಸೋಣ ಅಂತ ಹೇಳಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದೆಲ್ಲ ಆತ್ಮಲಿಂಗೇಶ್ವರದಲ್ಲಿ ತೊಗೊಂಡಿರೋ ಕ್ಲಿಪ್ಪಿಂಗ್ಸು, ಇದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ, ಎಂಜಾಯ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಬಾ ಬಾ ಬಾ, ಏ ಪಾವು ಏ.
ಅಟ್ಲೀಸ್ಟ್ ಬಂದು ಹಿಂಗಾರು ಹಿಂಗ.
ಹ್ಮ್ ತಾತನ ಫೋಟೋ.